ಇಂದಿನ ಕಾಲದಲ್ಲಿ ಜನರು ತಮ್ಮ ಬಾಹ್ಯ ರೂಪ, ಉಡುಪು, ವಾಹನ, ಮನೆ ಅಥವಾ ಮೊಬೈಲ್ನ ಮೂಲಕ ಸಮಾಜದಲ್ಲಿ ತಮ್ಮ ಸ್ಥಾನವನ್ನು ತೋರಿಸಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ನಿಜವಾದ ಮಾನವ ಮೌಲ್ಯವು ಈ ವಸ್ತುಗಳಲ್ಲಿಲ್ಲ. ಅದು ನಮ್ಮ ನಡವಳಿಕೆ, ಮನಸ್ಸಿನ ಶಾಂತಿ ಮತ್ತು ಸರಳತೆಯೊಳಗಿದೆ. ಬಡವರಾಗಿ ಕಾಣಿಸಿಕೊಳ್ಳುವುದು ಎಂದರೆ ಬಡತನವನ್ನು ಆರಾಧಿಸುವುದು ಅಲ್ಲ, ಅದು ಅಹಂಕಾರವಿಲ್ಲದೆ ವಿನಮ್ರತೆಯೊಂದಿಗೆ ಬದುಕುವುದನ್ನು ಸೂಚಿಸುತ್ತದೆ. ಜೀವನದ ಸಾರ್ಥಕತೆ ಹಣದಲ್ಲಲ್ಲ, ಹೃದಯದಲ್ಲಿದೆ. ಅನೇಕ ಶ್ರೀಮಂತರು ಬಾಹ್ಯವಾಗಿ ವೈಭವದಿಂದ ತುಂಬಿದರೂ ಒಳಗೆ ಖಾಲಿಯಾಗಿರುತ್ತಾರೆ. ಅವರ ಹೃದಯದಲ್ಲಿ ಆತ್ಮಶಾಂತಿ ಇಲ್ಲದಿದ್ದರೆ ಆ ಐಶ್ವರ್ಯವೂ ವ್ಯರ್ಥ. ಬಡವರ ರೀತಿಯಲ್ಲಿ ಬದುಕುವವರು ಹೆಚ್ಚು ನಿಜವಾದ ಸಂತೋಷವನ್ನು ಅನುಭವಿಸುತ್ತಾರೆ, ಏಕೆಂದರೆ ಅವರು ಇತರರ ನೋವನ್ನು ಅರ್ಥಮಾಡಿಕೊಳ್ಳಬಲ್ಲರು. ಬಡವರಂತೆ ಕಾಣಿಸಿಕೊಳ್ಳುವುದು ನಮ್ಮ ಅಹಂಕಾರವನ್ನು ಕಡಿಮೆ ಮಾಡುತ್ತದೆ. ನಾವೆಲ್ಲರೂ ಸಮಾನರು ಎಂಬ ಭಾವನೆ ಮೂಡುತ್ತದೆ. ಒಬ್ಬನು ಎಷ್ಟು ಶ್ರೀಮಂತನಾದರೂ ತನ್ನ ನಡೆನುಡಿ ಸರಳವಾಗಿದ್ದರೆ ಜನರ ಹೃದಯದಲ್ಲಿ ಅವನಿಗೆ ಗೌರವ ಹೆಚ್ಚುತ್ತದೆ. ನಿಜವಾದ ದೊಡ್ಡತನ ಅಂದರೆ ಸಣ್ಣತನದಲ್ಲಿ ಉಳಿಯುವ ಶಕ್ತಿ ಹೊಂದಿರುವುದು. ಜೀವನದಲ್ಲಿ ವಿನಮ್ರತೆ ಒಂದು ಅಮೂಲ್ಯ ಆಭರಣ, ಅದು ಯಾವುದಕ್ಕೂ ಕಳೆದುಕೊಳ್ಳಲಾಗದು. ಬಡವರಂತೆ ಕಾಣಿಸಿಕೊಳ್ಳುವ ವ್ಯಕ್ತಿ ದುರಾಸೆಯಿಂದ ದೂರವಾಗುತ್ತಾನೆ, ತನ್ನ ಶ್ರಮದ ಫಲವನ್ನು ಸತ್ಯವಾಗಿ ಅನುಭವಿಸುತ್ತಾನೆ. ಇಂತಹ ವ್ಯಕ್ತಿ ಯಾವಾಗಲೂ ಸಮಾಜದಲ್ಲಿ ಮಾದರಿಯಾಗುತ್ತಾನೆ. ಇದೇ ರೀತಿಯಲ್ಲಿ ಬಡತನದ ಮನೋಭಾವ ನಮಗೆ ಕೃತಜ್ಞತೆಯನ್ನು ಕಲಿಸುತ್ತದೆ. ನಾವು ಹೊಂದಿರುವುದಕ್ಕೆ ಧನ್ಯತೆಯ ಭಾವನೆ ಬೆಳೆಸುತ್ತದೆ. ಅಲ್ಪದಲ್ಲೂ ಸಂತೋಷ ಹುಡುಕುವವರು ಎಂದಿಗೂ ಖಿನ್ನರಾಗುವುದಿಲ್ಲ. ಅವರು ತಮ್ಮ ಸುತ್ತಲಿನ ಜನರಿಗೆ ಆಶಾದೀಪರಾಗುತ್ತಾರೆ. ಇದರಿಂದ ನಾವು ತಿಳಿಯಬೇಕಾದದ್ದು, ಬಡವರಂತೆ ಕಾಣಿಸಿಕೊಳ್ಳುವುದು ಎಂದರೆ ನಿಜವಾಗಿ ಬಡತನವಲ್ಲ, ಅದು ಮಾನವೀಯತೆಯ ಬಲ, ಆತ್ಮದ ಶಾಂತಿ ಮತ್ತು ಜೀವನದ ಸರಳತೆಯ ಸಂಕೇತ. ನಾವು ಎಷ್ಟು ಶ್ರೀಮಂತರಾದರೂ ಹೃದಯದಲ್ಲಿ ಬಡವರ ವಿನಮ್ರತೆ ಉಳಿದಿದ್ದರೆ ನಾವೇ ನಿಜವಾದ ಶ್ರೀಮಂತರು. ಬಡವರಾಗಿ ಕಾಣಿಸಿಕೊಳ್ಳುವುದು ನಾಚಿಕೆಯ ವಿಷಯವಲ್ಲ, ಅದು ಒಂದು ಮಾನವೀಯ ಸೌಂದರ್ಯ. ಅದು ನಮಗೆ ನಿಜವಾದ ಸಂತೋಷ, ಗೌರವ ಮತ್ತು ಶಾಂತಿಯನ್ನು ನೀಡುತ್ತದೆ. ವಿನಮ್ರತೆ, ಕೃತಜ್ಞತೆ ಮತ್ತು ಸರಳತೆ ಇವು ನಮ್ಮ ಜೀವನದ ನಿಜವಾದ ಆಭರಣಗಳು.